ಅವ್ರನ್ನ ಇವ್ರು ಬೈಯೋದು, ಇವ್ರು ಅವ್ರು ಬೈಯೋದು. ಸುಮಾರು 6 ದಿವಸ ಪಾದಯಾತ್ರೆಯಲ್ಲಿ ಬಾಯಿಗೆ ಬಂದಂಗೆ ಮಾತನಾಡಿದ್ರು. ಇವರು ಸಭೆಗಳು ಸೇರಿ ಬಾಯಿಗೆ ಬಂದಂಗೆ ಮಾತನಾಡಿದ್ರು. ಇದೆಲ್ಲಕ್ಕೂ ಕೆಲವ್ರ ಹೆಸರನ್ನ ನೀವೇ ನಾಮಕರಣ ಮಾಡ್ಬಿಟ್ಟಿದ್ದೀರಿ. ರಾಜ ಹುಲಿ ಅಂತ ನೀವೇ ಮಾಡಿದ್ರು. ಅವರಪ್ಪ ಯಾವುದೋ ಒಂದು ಹೆಸರು ಇಟ್ಟಿದ್ದ, ನೀವೇ ಮಾಡಿದ್ರಿ. ಈಗ ಮರಿ ಹುಲಿ ಅಂತ ಇನ್ನೊಬ್ಬರಿಗೆ ಇದು ಮಾಡಿದಿರಿ, ಬಂಡೆ ಅಂತ ಇನ್ನೊಬ್ಬರಿಗೆ ಹೆಸರಿಟ್ಟಿದ್ದೀರಿ, ಟಗರು ಅಂತ ಇನ್ನೊಬ್ಬರಿಗೆ ಹೆಸರಿದ್ದೀರಿ. ಟಗರು ಗುಮ್ಮುತ್ತೆ, ಬಂಡೆ ಹೊಡಿತದೆ, ರಾಜ ಹುಲಿ ಚೆನ್ನಾಗಿದೆ. ನೀವು ಅವರ ಅಪ್ಪ ಅಮ್ಮ ಹೆಸರಿಟ್ಟರು, ನೀವು ಮಾಧ್ಯಮದವ್ರ ಹೆಸರಿದು, ಮಾಧ್ಯಮದವರ ಪವಿತ್ರವಾದಂಥ ಹೆಸರುಗಳನ್ನು ತಾವು ಇಟ್ಟಿದ್ದೀರಿ. ಇದನ್ನು ನಿಮ್ಮ ಮಾಧ್ಯಮದ ಮೂಲಕವೇ ಟಗರು ಗುಮ್ತು, ಬಂಡೆ ಮೇಲ್ ಬಿತ್ತು, ಬಂಡೆ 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 ಅಂತ ಪದ, ಆ ರಾಜಹುಲಿ ರಾಜಹುಲಿ ಅನ್ನೋದು, ಮರಿ ಹುಲಿ. ಇದು ಏನಾಗಿದೆ ಅಂದರೆ, ಇದಕ್ಕಿಂತಲೂ ಪ್ರಜಾತಂತ್ರ ವ್ಯವಸ್ಥೆ ಇನ್ನು ಹಾಳಾಗಲಾರದು. ಎಷ್ಟು ಹಾಳಾಗಬೇಕು ಹಾಳಾಗಿದೆ, ಎಷ್ಟು ಸಂವಿಧಾನಕ್ಕೆ ಅಪಮಾನ ಆಗಬೇಕು ಆಗಿದೆ. ಮತ್ತು ರಾಜ್ಯವನ್ನು ಆಳ್ತಕ್ಕಂಥವರು ಪ್ರಾಮಾಣಿಕವಾಗಿರಬೇಕು, ವಿರೋಧ ಪಕ್ಷ ಪ್ರಾಮಾಣಿಕವಾಗಿರಬೇಕು. ಈ ಪಕ್ಷಗಳು ರೌಡಿಸಮ್, ಇದೊಂಥರ ರಾಜಕೀಯ ರೌಡಿಸಮ್ ಆದಂಗೆ ಆಗಿದೆ. ಇವ್ರ ಬರವಣಿಗೆ, ಇವ್ರು ಬೈಯೋದು. Siddaramaiah ನ ಮೂಡ ಹಗರಣದ ಬಗ್ಗೆ ಇವರು ಹೊರಟಿರುವ ಮೆರವಣಿಗೆ, ಸಭೆ. ಆದರೆ ಆ ಮೂಡ ಹಗರಣಕ್ಕಿಂತ ಇವರ ಹಗರಣವನ್ನೇ ಬಯಲು ಮಾಡ್ಕೊಂಬಿಟ್ರು. ನಿಂದೆಷ್ಟು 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 ಅಂತೇಳಿ. ಇದು ಇವರು ನಮ್ಮ ರಾಜ್ಯಕ್ಕೆ ಯಾವುದೇ ಅಧಿಕಾರವನ್ನು ಪಡೆಯೋದಕ್ಕಾಗಲಿ, ಜನಸೇವೆ ಮಾಡೋಕ್ಕಾಗಲಿ, ಇದು ನಿಜವಾಗಲೂ ಗೌರವ ಬರೋದಿಲ್ಲ. ಅದರಲ್ಲೂ ಮೈಸೂರಿಗೆ ಈ ಭ್ರಷ್ಟರು ಪಾದಾರ್ಪಣೆ ಆಯಿತು, ಮೈಸೂರಿನಲ್ಲಿ ಭ್ರಷ್ಟರಿಂದ ಸಭೆ ಆಯಿತು. ಇದನ್ನು ನಾನೊಬ್ಬ ಬಹಳ ಅತ್ಯಂತ ಗಂಭೀರವಾಗಿ ಸುಮಾರು 62 ವರ್ಷದಿಂದ ನಿರಂತರವಾಗಿ ಅತ್ಯಂತ ಗೌರವವಾಗಿ, ಪ್ರಾಮಾಣಿಕವಾಗಿ, ನಂಬಿಕೆಯಿಂದ, ಪ್ರೀತಿಯಿಂದ ಈ ನಾಡಿಗಾಗಿ, ನಾಡ ನುಡಿಗಾಗಿ ಹೋರಾಟ ಮಾಡ್ತಾ ಇದ್ದೇನೆ. ಇದನ್ನು ನೋಡಿ ನಾನೊಂದು ನಿಮಗೊಂದು ನಿದರ್ಶನ ಹೇಳ್ತೀನಿ. MV Ramarao ಇವರು ನಿಜಲಿಂಗಪ್ಪನವರ ಸರ್ಕಾರದಲ್ಲಿ ಗೃಹ ಮಂತ್ರಿ. ಆವಾಗ ಮಧುಗಿರಿಯಲ್ಲಿ ಪೊಲೀಸ್ ಸ್ಟೇಷನ್ನಲ್ಲಿ ಒಬ್ಬ ಮಹಿಳೆ ಅತ್ಯಾಚಾರ ಆಗುತ್ತೆ. ಅದರ ಬಗ್ಗೆ ಶಾಸನ ಸಭೆಯಲ್ಲಿ ಪ್ರಚಂಡ ಟೀಕೆ ಭಾಷಣ ಆಗುತ್ತೆ. ಗೃಹ ಮಂತ್ರಿ ನಿಜಲಿಂಗಪ್ಪನವ್ರ ಪಕ್ಕದಲ್ಲಿ ಕುಳಿತಿರ್ತಾರೆ. ಗೃಹ ಮಂತ್ರಿ ಉತ್ತರ ಕೊಡ್ತಾರೆ. ಉತ್ತರ ಕೊಡುವಾಗ ಹೇಳ್ತಾರೆ, ಇದೆಲ್ಲಕ್ಕೂ ನಾನೇ ಕಾರಣ, ಈ ಸದನದಲ್ಲಿ ನಾನು ರಾಜೀನಾಮೆ ಕೊಡ್ತೀನಿ ಅಂತ ಕೊಡ್ತಾರೆ. ಆ ಥರ ಈ ಜನ್ಮದಲ್ಲಿ ಯಾರು ಸಾಧ್ಯ ಇಲ್ಲ. ಈಗ ಇದು ಇವರು ಪಾದಯಾತ್ರೆ ಮಾಡಿ, ಸಭೆ ಮಾಡಿ, ಭ್ರಷ್ಟರ ಪಾದ ಧೂಳಿ ಇಲ್ಲಿ ಬಂದು ಮೈಸೂರು ನಗರದ ಭೂತಾಯಿ ಭೂಮಿ ಇದು ಅಪವಿತ್ರ ಆಗಿದೆ. ಪವಿತ್ರಕ್ಕಾಗಿ ಈಗ ನಾನು ಈ ಹಸುಗಳು ಹಸುವಿನ ಗಂಜಲ ಉಯ್ಯುವ ಮೂಲಕ ಇದಕ್ಕೆ ಒಂದು ಶುಭವನ್ನು ಕೋರ್ತೇನೆ.